Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ನಾನು ದರ್ಗಾಕ್ಕೆ ಹೋಗ್ಬೇಕಂದೆ ರೀ. ನಿನ್ನೆ ಗದಗ್ಲಿಂತ ಬಂದ್ರಿ ಒಬ್ಬರು, ಅವರು ಉಡಿ ಕಟ್ಟಕ್ಕೆ ಹೋಗ್ಯಾರ ರೀ. ಆಮೇಲೆ ಕಡೆ ಧಾರವಾಡಲಿಂತ ಅವರು ಉಡಿ ಕಟ್ಟಕ್ಕೆ ಹೇಳ್ಯಾರಂತ ಅಮ್ಮಾಗ. ಹಂಗಾಗಿ ಅಮ್ಮ ಉಡಿ ರೆಡಿ ಮಾಡತ್ತಾರೆ. ಅವ್ನು ತೊಗೊಂಡು ಹಂಗೆ ದರ್ಗಾಕ್ಕೆ ಹೋಗ್ಬಿಡ್ತೀನಿ ರೀ ನಾನು.
ಇದು ಗದಗ್ಲಿದ್ದ ಬಂದಿದ್ರು ಬೇ.
ಹ್ಞೂ.
ಗದಗ್ಲಿದ್ದ ಬಂದಿದ್ರು. ಅವ್ರ ಮಗಳಿಗೆ ಮಂತ್ಯಾನ ಬರ್ಬೇಕಂತ, ಚಲೋ ಚಲೋ ಮಂತ್ಯಾನ ಬರಲಿ ಅಂಥೇಳಿ ಉಡಿ ಕಟ್ಟವ ಅಂತ ಹೇಳ್ಯಾರ.
ಹಾಂ ರೀ. ಹ್ಞೂ.
ಅವ್ರ ಮನ್ಸಿಗೆ ಬಂದ್ರೆ ಇವ್ರ ಮನ್ಸಿಗೆ ಬರಂಗಿಲ್ಲ ಅಂತ, ಇವ್ರ ಮನ್ಸಿಗೆ ಬಂದ್ರೆ ಅವ್ರ ಮನ್ಸಿಗೆ ಬರಂಗಿಲ್ಲ ಅಂತ, ಹಿಂಗೆ ಆಗಾಕತ್ತೈತೆ ಅಂತ.
ಹ್ಞೂ.
ಅದ್ರ ಸಲುವಾಗಿ ಬಿ ಫಾತಿಮಾ ಇಬ್ಬರ ಮನಸ್ಸು ಚಂದ ಕುಡಿಸ್ಕೊಡಂಗ, ಇಬ್ಬರಿಗೆ ವರ ಆಗಂಗ, ಇಬ್ಬರಿದು ಅವ್ರ ಗಂಡ ಹೆಂಡತಿ ಜೀವನ ಚಲೋ ಸಾಗಂಗ ಆಗಲಿ ಅಂಥೇಳಿ ಬೇಡ್ಕ್ಯಂದು, ಅವ್ರ ಕಂಕಣ ಬಲ ಕೂಡಿ ಬರಲಿ ಅಂತೇಳಿ ಬೇಡ್ಕ್ಯಂದು ಉಡಿ ಕಟ್ಟಾಕತ್ತೇನಿ.
ಹ್ಞೂ.
ಸಿದ್ದಪ್ಪಜ್ಗ ಬಿ ಫಾತಿಮಾಗ ಅವ್ರ ಮಂದಿಯವ್ರಿಗೆ ಬೇಡ್ಕ್ಯಂದು ಏನವ ಅಂದ್ರೆ ಓದು ಉಡಿ ಕಟ್ಟಿ ಬಾ, ಅದು ತಿಂಗಳು ಆಗೋದ್ರೊಳಗೆ ಅಂದ್ರೆ ಮಂತ್ಯಾನ ಚಲೋ ಮಂತ್ಯಾನ ಅವ್ರ ಮನ್ಸಿಗೆ ಬಂದಂಥ ಮಂತ್ಯಾನ ಬರ್ತೈತಿ, ಅವ್ರಿಗೆ ಕನ್ಯೆ ಮನ್ಸಿಗೆ ಬರ್ತೈತಿ, ಇವ್ರಿಗೆ ವರ ಮನ್ಸಿಗೆ ಬರ್ತೈತಿ. ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ. ಧಾರವಾಡದಿದ್ದ ಅವ್ರ ಮಗ್ಗ ಕನ್ಯೆವು ಸೆಟ್ ಆಗೋಲ್ದಂತವ.
ಹಾಂ ರೀ.
ಅದ್ರ ಸಲಾಗಿ ಚಲೋ ಕನ್ಯೆ ಸೆಟ್ ಆಗ್ಬೇಕು, ಲಘೂನ ಸೆಟ್ ಆಗ್ಬೇಕು, ಲಘೂನ ಕಂಗಡ ಬಲ ಕೂಡಿ ಬರ್ಬೇಕು ಅಂತ ಬೇಡ್ಕ್ಯಂದು ಉಡಿ ಕಟ್ಟಕ್ ನೀವು ಅಂದಿದ್ರು.
ಹ್ಞೂ. ಹ್ಞೂ.
ಧಾರವಾಡದಿದ್ದ ಏನವ ಅಂದ್ರೆ ಲಘೂನ ಕಂಕಣ ಬಲ ಕೂಡಿ ಬರಲಿ, ಅವ್ರ ಮನ್ಸಿಗೆ ಬಂದಂಥ ಕನ್ಯೆವು ಲಘೂನ ಕೂಡಿ ಬರಲಿ, ಅವ್ರಿಗೆ ಅವ್ರ ಕಂಕಣ ಬಲ ಕೂಡಿ ಬರಲಿ, ಅವ್ರು ಎಂತಾದ ಕೇಳಿರ್ತಾರೆ ನೋಡಿ ಅಂಥದ್ದು ಬಿ ಫಾತಿಮಾ ಹುಡುಕಿ ಅವ್ರಿಗೆ ಮನ್ತ್ಯಾನಕ್ಕೆ ಸೆಟ್ ಆಗಂಥದ್ದು ಹುಡುಗಿ ಹುಡುಕಿ ಅವ್ರ ಕಂಕಣ ಬಲ ಕೂಡಿ ಬರ್ಲಿವ ಅವ್ರ ಮಗಂದು ಅಂಥೇಳಿ ಬೇಡ್ಕ್ಯಂದು ಬಿ ಫಾತಿಮಾಗ ಸಿದ್ದಪ್ಪಜ್ಜಗ ಬೇಡ್ಕ್ಯಂದು ಅವ್ರ ಮಂದಿಯವ್ರಿಗೆ ಬೇಡ್ಕ್ಯಂದು ಉಡಿ ಕಟ್ಟಾಕತ್ತೇನಿವ. ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದ ಕೂಡಿ ಬರ್ತೈತಿವ. ಏನು ಚಿಂತೆ ಮಾಡಬೇಡ ಅನ್ನೋ, ಲಘೂನ ಕೂಡಿ ಬರ್ತೈತಿ. ಅವ್ರ ಬೇಡಿಕೆ ಹೇಳ್ದಂಥ ಕನ್ಯೆ ಪಸಂದ ಆದಂಥ ಕನ್ಯೆ ಅವ್ರ ಮನ್ಸಿಗೆ ಬೇಕಾದಂಥ ಕನ್ಯೆನ ಕೊಡ್ತೈತಿ ಅವ್ರಿಗೆ, ಏನು ಚಿಂತೆ ಮಾಡಬೇಡ ಹೇಳಿದ್ರು.
ಹೇಳಿದ್ರಮ್ಮ ಮನೆ
ಅವ್ರ ಮನೆ ಬಾಡಿಗೆ ಬರವಲ್ವ ಅಂತ ಬಂದ್ ಬಂದು ನೋಡಿ ನೋಡಿ ಹೊಕ್ಕಾಗಂತ.
ಹ್ಞೂ. ಹ್ಞೂ.
ಲಘೂನ ಮನೆ ಬಾಡಿಗೆ ಹೊಂದ್ಲಿ, ಲಘೂನ ಬಾಡಿಗೆ ಯಾರ ಬರಾಕ್ ಚಾಲು ಮಾಡಲಿ ಅಂತೇಳಿ ಬೇಡಿಕೆ ಉಡಿ ಕಟ್ರೆ ಅಂದಿದ್ರು.
ಹ್ಞೂ.
ಲಘೂನ ಬರ್ಲಿವ ಬಿ ಫಾತಿಮನ ಆಶೀರ್ವಾದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ ಮನೆ ಒಂದು ಕಟ್ಟಿರ್ತಾಗ ಲಘು ಬಾಡಿಗೆ ಬರ್ಲಿಕ್ರ ಕಂತವು ತುಂಬವು ಹಂಗೆ ಕುಂತಿರ್ತಾವು, ಎಲ್ಲ ತ್ರಾಸ ಆಕತಿ.
ಹ್ಞೂ.
ನಮ್ಮೋ ನನ್ನ ತಾಯಿ ಬಿ ಫಾತಿಮಾ ಸಿದ್ದಪ್ಪಜ್ಜ ಅವ್ರ ಮಂದಿಯವರು ಕಣ್ ತೆಗಿಲಿ ಅಂತೇಳಿ ಬೇಡಿಕೆಂದು ಉಡಿ ಕಟ್ಟಾಕತ್ತೇನ. ಲಘೂನ ಬಾಡಿಗೆ ಹೊಂದ್ಲಿ ಅವ್ರ ಮನೆಗೆ.
ಹ್ಞೂ. ಇಲ್ಲಿ ನೋಡ್ರಿ, ಬಾಂಡೆ ಇದ್ದು ಬಾಂಡೆ ತಿಕ್ಕೊಂಬಂದು ಸ್ವಲ್ಪ ಸಾರು ಮಾಡಿದೆ ರೀ.
ಕೆಳಗೆ ಕುತ್ಕೊ ಜಾಗ ಇದನ್ನ ಇಲ್ಲ, ಮ್ಯಾಗ ಕುಂತ್ಬಿಟ್ಟೆ. ಮಂದಿ ಬರೋರು ಹೋಗೋರು, ಬರೋರು ಹೋಗೋರು ಮಂದಿ ಯಾವಾಗಲೂ ಶಾದಿ ಮುಬಾರಕ್ ಶಾದಿ ಮುಬಾರಕ್ ಕಾವ ಮಾತ್ರ.
ಆಮೇಲೆ ಕಡೆ ಒಂದಿಷ್ಟು ಚುಮ್ಮರಿ ಅದಾವು, ದೋಸಿದು ಮಾಡ್ಬೇಕೇನ್ರಿ ಇವನ್ನ ನೋಡ್ತೀನಿ, ಕೇಳ್ತೀನಿ ರೀ ಅಮ್ಮ. ದೋಸಿದು ಮಾಡಂತ ಹೇಳಿದ್ರೆ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ದೋಸೆ ಚುಮ್ಮರಿ ರೆಡಿ ಆದವು. ಈಗ ಅಮ್ಮ ಹಾಕಿ ಕೊಟ್ಟೀನಿ ರೀ. ಹೇಳ ಮತ್ತೇನು ಹೇಳ್ರಿ ನೀವು. ಒಂದು ಸ್ವಲ್ಪ ಅನ್ನಕ್ಕೊಂದಿಟ್ಟು ಇಟ್ಟು ಬಿಡಾನ್ರಿ. ಹರಿಪ ಬಂದ್ರೆ ಚಲೋ ಆತ್ ಬಿಡುವ, ನಾನು ಒಬ್ಬೇಕಾಗಿದ್ದೆ. ನಸ್ರಿನ ಕರ್ಕೊಂಬಂದೆ ಹರಿಪಾಗ, ಚಲೋ ಆತ್ ಬಿಡುವ, ಒಬ್ಬೇಕಾಗ್ಬಿಟ್ಟಿದ್ದೆ ನಾನು.
ಮಾವಿನ ಏ ಮಸ್ತ್ ಅದಾವಲ್ರಿ ಇವ.
ತಿನ್ರಿ ತಿನ್ರಿ, ಚಲೋ ಅದಾವ. ನೀನು ತೊಗೊಂಬಂದ್ರ ನೋಡಿ ಚಾಜ.
ಯಾ ಗಿಡದಾಗ ಜಿಗ್ದಿದ್ನಂತ
ಏನು ಬಾಕ್ಸ್ ಅದಾವು, ಗಿಡದಾಗ ಜಿಗಿದ್ವಲ್ಲ ಅವು.
ಯಾರಿಗ್ ಗೊತ್ತವ? ಯಾ ಮರ ಅಲ್ಲ, ಮಾವಿನ ಮರ ಏನ ಗಿಡ ಇವು?
ಮರ ಮರ, ಮಾವಿನ ಮರ. ಏನು ದಾದಿಮ್ಮ ರೆಡಿ ಆದ್ರ? ದಾದಿಮ್ಮ ರೆಡಿ ಆದ್ರ? ನೋಡ್ರಿ, ಅಮ್ಮಂದು ಅಂಗಡಿ ಇಲ್ಲ ಏನಿಲ್ರಿ. ಅಮ್ಮ ಜಿಂಗಿ ಪಂಗಿ ಎಲ್ಲ ಯಾಕತ್ ಬಿಟ್ರಿ, ನೋಡಕ್ ತೊಗೊಂಬರಕತ್ ಬಿಟ್ರ. ಅಲ್ಲೇ ಮಾಡ್ಸ್ಕೊಂಡ್ಬಿಟ್ರ ಅಂತಂದು ಅಲ್ಲೇ ಒಣ ಮೀನು ಎಷ್ಟು ಕಟ್ಕೊಂಡ್ಬಿಟ್ರಲ್ಲ ಅಮ್ಮ ಇಲ್ಲಿ.
ನೋಡ್ತಾನೆ.
ಎಷ್ಟ್ ದಿನ ಇರ್ತಾವ ಅಷ್ಟ್ ದಿನ ಆಕಿ ಮಟನ್ ಹಾಕೋದ್, ನಾವು ಮೀನ್ ಹಾಕೋದು.
ಹೌದನ? ಅಯ್ಯೋ ನೋಡ್ರಿ, ನಮ್ಮಮ್ಮ ಮತ್ತೆ ರೆಡಿ ಆದ್ರೆ ದೊಡ್ಡದೊಂದು ಇದನ್ನ ಅಲ್ಲಿ ನೋಡಿ ಒಂದು ಬ್ಯಾಗ್ ನಗಿಯವ್ರ ಆಗತ್ ಬಿಡ ನಸ್ರು ನನಗ. ಏನ್ ಮತ್ ದೊಡ್ಡ ಬ್ಯಾಗ್ ರೀ?
ಬ್ಯಾಗ್ ಮತ್ತು ಬಾ ಬಾ ಅನ್ನಕತ್ತಿದ್ರ ಸಿಟ್ಟಿಗೆ ನಾನು ಅರ್ಬಿ ಎಲ್ಲ ತುಂಬ್ಕೊಂಡ್ಬಿಟ್ಟೆ.
ಚಲೋ ಆದ್ ಬಿಡಿ. ನಿನ್ನೆ ಪಪ್ಪು ಸಾನ ಬಿಡಾಕತ್ತೇ ಇಲ್ಲ. ಅಯ್ಯೋ ನನಗೂ ಹೇಳೋಗ್ಯಾರ, ಮಾಮಿ ನೀನು ಬರ್ಬೇಕು ಅಂತೇಳಂದ.
ಈಗ ರಿಕ್ಷಾಕ ತಗೊಂಬಂದು ಕೈಕಾಲ್ ಕಟ್ಟಿ ಹಾಕ್ಯಂಡ್ ಹೋಗ್ತಾನೆ.
ಅಯ್ಯೋ ಬ್ಯಾಡ ಅಂತೇಳಿ ರಿಕ್ಷಾಕ್ ರೊಕ್ಕ ಕೊಡಂದ್ರಿ, ನಾವು ಹೋಗ್ತೀವ್ರಿ.
ಅದಕ್ಕ ಬೇಡಪ್ಪ, ಕೈಕಾಲ್ ಕಟ್ಟಿ ಹಾಕ್ಯಂಡ್ ಹೋಗೋದ್ ಬೇಡ, ನಾನ ಬರ್ತೇನೆ ತಗೋ ಅಂತಂದೆ.
ಅಮ್ಮಂದ ಅಂಗಡಿ ಇಲ್ಲಲ್ರಿ, ಹಂಗಾರೆ ಎಲ್ಲಾರು ಗಂಟು ಬಿದ್ಬಿಟ್ರಿ ಅವ್ರು. ಬರ್ರಿ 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 ಅಂತೇಳಂದು. ಹಾಂ.
ಗೊಪ್ಪ ಅಷ್ಟ ಬಿಟ್ಟದಲ್ಲ.
ಹಾಂ, ಮ್ಯಾಗಿನ ಎಲ್ಲ ತಿಂದು ಗೊಪ್ಟ ಇಟ್ಟಾರ ಅವನ್ನ ಗೊಪ್ಪ ಅಷ್ಟ. ಈಗ ಕರ್ಕೊಂಡು ಹೋಗ್ಯ ನಮ್ಮ ಗಾಡಿ ಒಳಗ ಏನು ರಿಕ್ಷಾದೊಳಗ?
ಇದನ್ನ ಹಾಕಿ ಇದನ್ನ ತಗೊಂಡ್ ಹೋಗ್ಲಿ. ನಾವು ನೀವು ರಿಕ್ಷಾದಾಗ ಹೋಗ್ಬಿಡ.
ಹೋಗನ್ರಿ. ನಾನು ಅರಿವಿ ಪರ್ವಿ ಏನು ಇಟ್ಕೊಳಂಗಿಲ್ಲಮ್ಮ, ನಾನು ನೈಟ್ ಬರ್ತೀನಿ ವಾಪಸ್ ರೀ.
ನಾ ಎಲ್ಲಾ ರೆಡಿ.
ನೀವು ತಗೋರ್ ತಗೋರ್.
ಪಳಿಗೆ.
ನೋಡ ಅಂತ ಅಲ್ಲಿ ಹೋಗಿದ ಮೇಲೆ ಏನ್ ಹಾಕೈತ್ರಿ, ಬೇಯ್ತಾರೋ ಏನ್ ಮಾಡ್ತಾರ? ತಗೊಂಡ ಬರ್ಲಿ. ನೀರು ತಗೋರ್, ನೈಟ್ ಬರ್ತೀನಿ ನಾನು. ಅಲ್ಲಿ ಇರ್ತೀನಿ 11 ಗಂಟೆ ಮಟನ. ಮಕ್ಕಳ ಟೈಮ್ಗೆ ಇಲ್ಲಿ ಬಂದು ಮಕ್ಕೊಂತೀನಿ, ಆಯ್ತಾ?
ಯವ್ವ, ನಿನ್ ಮನಿ ಎಲ್ಲೂ ಹೋಗಂಗಿಲ್ಲ, ಇದು ಇಲ್ಲೇ ಇರ್ತೈತಿ, ನಡಿ.
ಎಲ್ಲೆಲ್ಲಿ ಬಿಡಾಕ್ ತಯಾರಿಲ್ಲ ಆಸ್ಯಾಗ ಆಸ್ಯಾಗ ಧೈರ್ಯ.
ನಿಮ್ಮ ಇರ್ತಾವಲ್ಲ ಉಟ್ಕಂತೀನಿ ಅಂತ ಬಾರ್ ಬಾ. ನಿಮ್ಮ ಇರ್ತಾವಲ್ಲ ಉಟ್ಕಂತೀನಿ ಅಂತ ಬಾ.
ಹಾ.
ಆದ್ರ ನಮ್ ಬ್ಲೌಸ್ ಬರ್ಬೇಕಲ್ಲವ ನಿನಗ?
ಬರ್ತಾವ ಬಾ, ಯಾಕೆ ಬರಲ್ಲ?
ನಾವ್ ನೋಡಿದ್ರೆ ದಪ್ಪ ಅದೀವಿ, ನೀ ನೋಡ್ ತೆಳಗದಿ.
ನಮ್ಮ ಅಕ್ಕನು ಬರ್ತಾವ ಬಾ, ನಮ್ಮ ಅಕ್ಕನು.
ಅದಕ್ಕ ಬರ್ತಂತ.
ಹೌದಿಲ್ಲ?
ನೀನ್ ಬಂದು.
ನಾನು ಈಗ ಆರಿಫನ್ ಕರ್ಕೊಂಡು ಇದಕ್ಕೆ ಹೋಗಿ ಬರ್ತೇನೆ ರೀ, ATM ಹೋಗಿ ಬರ್ತೇನೆ. ಇವತ್ತು ಗುರುವಾರ ಅಲ್ರಿ, ತುಂಬೋದು ಒಂದು ಐತ್ರಿ, ಹಂಗಾಗಿ ಅದೊಂದು ತುಂಬೋದು
ಈಕಿದು ಬಾಳ ಮಂದಿ.
ಹೋಗೋಣ ತಾಜ್ನಗರಕ್ಕೆ ನಾವು.
ಹೌದು.
ಬಿಡಾಕ್ ತಯಾರಿಲ್ರಿ ನಮ್ಗೆ ಇವ್ರಿಗೆ. ಹೋಗೋಣ. ನಿನ್ನೆ ಸಾನ ಹೇಳೋಗ್ಯಾಳ್ರಿ, ಅಯ್ಯೋ ಬಾ ಮಾಮಿ, ಅಲ್ಲೊಂದು 4 ದಿನ ಇರೋದು, ನಮ್ಮ ಮನೆಗೆ ಒಂದು 4 ದಿನ ಅಂತ ಹೇಳಂದ್ರಿ. ATM ಹೋಗಾಕ ರೋಡಿಗೆ ಬಂದಿರ್ತಾರ ಹ್ಞೂ ರೀ, ಹ್ಞೂ ರೀ, ಹಾಂ ಹೌದಾಡ್ರಿ, ಅಲ್ಲೇ ರೀ BUB college ಎದುರಿಗೆ ಐತ್ರಿ ಅದು SBI bank, ಅಲ್ಲಿ ಹೋಗಾಕತ್ತೀವಿ. ಹೋಗಿ ಬರ್ತೀವಿ ರೀ. ಇವತ್ತು ಗುರುವಾರ ಅಲ್ರಿಪ್ಪ, ಅದ್ರ ಸಂಬಂಧ ರೀ. ಹೋದ ವಾರನೂ ತುಂಬಿದ್ದಿಲ್ಲ ನಾನು, ಈ ವಾರ ಡಬಲ್ ತುಂಬೇಕ್ರಿ ನಾ ಈಗ. ಇವಾಗ ನೋಡ್ರಿ, ನಾವು ಹೋಗಿ ಬಂದ್ವಿ ATMಗೆ. ಹೋಗನ್ರಿ ಈಗ, ಪಾಸ್ಬುಕ್ ಎಲ್ಲ ತೆಗೆದಿಟ್ಟು ಹೋಗಾಕ್ ಕುಂತೀರಿ ನಾವು ಅಮ್ಮನ ಬ್ಯಾಗ್ ತೊಗೊಂಡು. ಬಂದ್ರಿಪ್ಪ ನಾವು ತಾಜ್ನಗರ್ಕ. ಬಟ್ಟೆ ತೊಳ್ಯಾಕತ್ತಾರ. ಆದ್ವಾ? ನಾ ಜೋರ್ದವಲ್ಲ ಹೋದಂದ್ರಿ ಅದ ಭಾಳ. ಕೋಳಿ ಏನು ಮಾಡೋದೈತದ? ತತ್ತಿಡಾಕೈತನ ಕೋಳಿ?
नहीं
ಅರ್ಶಿಯಾವು.
ಅಲ್ಲಿಂದ ಸಬ್ಕಾರ್ ತಗೊಂಡೇನಿ.
ಹಾಂ.
ಸಬ್ಕಾರ್ ಪುಡಿ ತಗೊಂಡೇನಿ.
ಹಾಂ.
ನೀರ್ ಸುಮಾರು ಗರ್ಮಿ ತೋಲೆ ನಾಮ ಅಲ್ಲ.
ಹಾಂ.
ಆತಲ್ಲಿ ಅಂತ ಸುಮ್ಮನೆ ಬ್ರಷ್ ತುಮಾರ ಲೇಖ ನಮ್ಮ.
ಅಂದ್ಲನ?
ಮತ್ತೆ ಏನಂತಾಳ?
ಹಾಂ.
ನಮ್ಮ ಮನೆಯವ್ರು ಹೋದ್ರಲ್ಲ
ಮತ್ತೆ ಏನು ಮಾಡಪ್ಪ ಇವ ದೊಡ್ಡಪ್ಪ ಮನ್ಯಾಗಿಂದೆಲ್ಲ ಖಾಲಿ ಮಾಡಿ ಕೂತ್ಕೊಂಡಿ ಅಂದ್ರೆ ನೀವು?
ಅದಕ್ಕೆ ನೋಡಿ ಹಿಂಗ ಮತ್ತೆ.
ಹಾಂ.
ಕಾಚ್ ಕರ್ ತು ಮೈ
<laughs>
ನೀನ್ ಬಿಟ್ಟು ಸೈಕಲ್ ಕಟ್ ಹೋಗೋದು ಬಂತಲ್ಲಿ ಕೆಳಗಿನ ಮ್ಯಾಗ ಅಂತ ಹೇಳಿದ್ನಿ.
ಹಾಂ, ಏನು ಮಾಡ್ದಾರಿಪ್ಪ ಇದು ಅರ್ಶಿ ಇದನ್ನ?
ಫ್ರೈ.
ಫ್ರೈ ಮಾಡ್ದನ ಇದಾ?
ಕರ್ನ ಅರ್ಬಿ ಕಟ್ಕೊಂಡ.
ಹ್ಞೂ ಅಮ್ಮ, ಅರ್ಬಿ ತೊಗೊಂಬಂದಾರ ಅಂದ ಅದಿಮ್ಮ. ಹ್ಞೂ, ಒಗ್ಗರಣೆ ಅಲ್ಲ ಇದು? ಸಾರದು ಇದು ಅಲಸಂದಿ ಕಾಳು ಕುದಿಸಿದ್ದೇನ ಅವನ್ನ?
ಅಲ್ಸಂದಿ. ಏನ್ ಮಾಡ್ತಾ ಇದ್ರಲ್ಲ?
ಅವ್ನ ತೆಗೆದು ಒಗ್ಗರಣೆ ಕೊಟ್ಬಿಡು, ಉಳ್ಳಾಗಡ್ಡಿ ಅದನ್ನ ಹಾಕಿ.
ಅಷ್ಟ ಅರ್ಶಿನ, ಉಪ್ಪು, ಖಾರ.
ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಹ್ಞೂ, ಹಸೆ ಖಾರ ಅದು ಹಾಕಿ ಒಗ್ಗರಣೆ ಕೊಟ್ಬಿಡು. ಹ್ಞೂ, ಹಾಕು ಒಂದು ಸ್ವಲ್ಪ, ಸ್ವಲ್ಪ ಹಾಕು.
ಮತ್ತು ರೊಟ್ಟಿ ಹಾಕ್ಬೇಕು.
ಹಣ್ಣು ಮಾರಕ್ಕೆ ಬರ್ತಾವಡ್ರಿಪ್ಪ ನಮ್ಮ ಜೇರನ್ ಮಗಳೀಗ. ಹಣ್ಣು ಮಾರ್ತಾವಡ್ರಿ ಹಣ್ಣು. ಹಾಂ, ಹಿಡ್ಕೋ. ಹಣ್ಣಮ್ಮೋ ಅನ್ನ, ಹಣ್ಣಮ್ಮೋ, ಹಣ್ಣು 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 ಹಣ್ಣು. ಏನೇ ಅದು ನಾಷ್ಟ?
ನಾಷ್ಟ.
ಈಗ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಕೈತೆ, ಅಂದ್ರೆ ಬರೋಬ್ಬರಿ ಆಕೈತೆ ನಾಷ್ಟ.
ಮೂರನೇ ಸಲದ ನಾಷ್ಟ ರೀ.
ಹಣ್ಣಮ್ಮೋ. ಹೌದು, ಮೂರನೇ ಸ್ವಲ್ಪ ನಾಷ್ಟನ. ಮತ್ತೆ ಹಂಗೆ ಗಾಬರಿ ಜನತ್ ಮಾಡಬಾರ್ದು ನಮ್ಮನ್ನ ನೀನು.
ಬೇಟ ನಿಚೆ ಬೇಟ.
ಕೇಳ್ಕುಂದ್ರಿ, ಇದಕ್ಕೆ ಕಾಲಿಡ್ತಾಳ ನಿನ್ನ ಮಗಳ, ಕುಂದ್ರಸಕಿ.
ನಿಚೆ ಬೇಟ. ಮಮ್ಮಿ ನಿಚೆ ಬೇಟ. ಚಾಚಿ, ಎಲ್ಲಿಗೆ ಈಗ ಪ್ರಯಾಣ?
ಹಾಂ, ಪ್ರಯಾಣ ಹೋಗಿ ಬರ್ತೀರಿ, ನಾಷ್ಟ ಮಾಡಿ ಬರ್ತೀನಿ.
ಹ್ಞೂ.
ಇವತ್ತು ಒಪ್ಪತ್ತಲ್ಲ, ಹೋಟೆಲ್ ಹೋಗ್ಬಿಟ್ಟು ನಾಷ್ಟ ಮಾಡ್ತೀನಿ.
ಹಾಂ, ಹಂಗ.
ಕೆಲ್ಸದ ಮ್ಯಾಗ ಹೋಗ್ಬರಂತಾರೆ ಇವ್ರು, ಕೆಲ್ಸದ ಮ್ಯಾಗ ಹೊಂಟಾರಂತ, ಅದಕ್ಕೆ ಬಾ ಅನ್ನಕತ್ತಾರ, ಹೋಗ್ಬಿಡ್ತೀನಿ ನಾನು.
ಹೌದಾ? ಹಾಂ. ನಿನಗೇನು ಅಂದಿದ್ವಿ ನಾವು ನಿನ್ನೆ?
ಏನಂತ ಹೇಳಿದ್ರಿ?
ಮನ್ಯಾಗ ಬೇಜಾರಾಗತ್ತದ ಅಂದಿದ್ದಕ್ಕೆ.
ಹಾಂ, ಅರ್ಬಿ ಪರ್ಬಿ ಕಟ್ಕೊಂಡ್ ಬಂದ್ಬಿಡು ಅಂತ ಹೇಳಿದ್ರಿ.
ಹಾಂ, ಮತ್ತೆ?
ನಿಮ್ಮ ಅಜ್ಜಿ ಕಟ್ಕೊಂಡ್ ಬಂದಾರ, ನಿಮ್ಮ ದಾದಿಮ್ಮ.
ಹಾಂ, ಮತ್ತು ನೀವು?
ನಾ ಕಟ್ಕೊಂಡ್ ನಾ ಇಲ್ವಾ, ನಿಮ್ಮ ಎತ್ತಲ್ ನೈಟಿ ಪೇಟೆ ಹಾಕೊಂಡ್ರ ಆತ.
ನೀವು ಹಾಕೊಂತೀರಾ?
ಹಾಂ, ಹಾಕೋಬೇಕು, ಮತ್ತೇನು ಮಾಡ್ತಿದ್ದಿ?
ಹಾಂ. ಮತ್ತೆ ನೀ ಮತ್ತೆ ಹೊಕ್ಕಾಳ ಮನೆ ಕಡೆ ಸೊಸಿ ಒಂದು ಲೈನಿಗೆ ಹಚ್ಚಾಕತ್ಲಂತ.
ಬ್ಯಾಡ, ನಾನು ನೋಡೋಕ್ಕಾಗಲ್ಲ. ಒಂದ್ ದಾರಿ ಹಚ್ಚಕತ್ರ ಅಂತಂದ. ಏ ಇಲ್ಲ ನಮ್ಮ ಹಂಗ ಹೋಗಿ ಬರ್ತಾರೆ ಕೆಲಸ ಮ್ಯಾಗ, ವಾಪಸ್ ಬರ್ತೀನಿ.
ಹ್ಞೂ, ಹೋಗ್ಬರ್ರಿ. ಹಾಂ.
ಇಲ್ಲಿ ಇದು ಲಿಂಗರಾಜ್ ನಗರ, ಲಿಂಗರಾಜ್ ನಗರ ಅನ್ರಿ ಇದು. ಹಾಂ, ಇಲ್ಲಿ ಬಂದೀವಿ ರೀ. ಇವ್ರದ್ದು ಶಿರೂರು ಪಾರ್ಕ್ನೊಳಗೈತಂತ್ರಿಪ್ಪ ಕೆಲಸ ಏನೋ. ಕಬ್ಬಿನ ಹಾಲು ಕುಡಿಯಾಕ ಕರ್ಕೊಂಬಂದಾರ, ಕಬ್ಬಿನ ಹಾಲು ಕುಡಿಯಂಬ ಇಲ್ಲ ಅಂತೇಳಿ ಅಂದ್ರಿ. ನಿಂಬೆಹಣ್ಣದು ಹಿಂಡ್ತೀರೇನು ಇಲ್ರಿ? ಹಿಂಡಿದ್ದೈತೇನ್ರಿ? ಪೇಂಟಿನ ಅಂಗಡಿ ಬಂದ್ರಿ ಈಗ. ಪೇಂಟ್ ಇಲ್ಲಿ ಹೇಳಿದ್ರಂತ್ರಿ, ಪೇಂಟ್ ತೊಗೊಂಡು ಹೋಕಾರಂತ್ರಿ ಈಗ. ನಾನಾ ಸುಮ್ಮನೆ ಕುತ್ಕೊಂಡಿದ್ನಲ್ರಿ ಮನ್ಯಾಗ. ಇವತ್ತೇನು ಕೆಲಸ ಮಾಡಾಕತ್ತಾರ ಇಲ್ಲ ಗೊತ್ತಿಲ್ರಿ ಅವ್ರಿನ್ನ. ಹೋಗ್ಯಾರ ಬಂದ್ರಾತಂತ ಹೊಂಟೀನ್ರಿ. ಕುಂದ್ರತ್ರಿ ಮುಂದದ ಹಿಡೀತೆ ಹೊಡ್ಲೇನ್ರಿ? ಈ ಕಡೆಗೆ ಏರಿಯಾ ನೋಡ್ರಿಪ್ಪ, ಎಷ್ಟು ಸೈಲೆಂಟ್ ಅದಾವ್ರಿ, ಗದ್ದಲನ ಇಲ್ಲ ರೀ. ನಮ್ಮ ಎಲ್ಲ ತುಂಬಿದ ಓಣಿ ಅಂತಾರಲ್ರಿ, ಹಂಗೆ ನಮ್ಮ ರೈತರು ಓಣಿ ರೀ. ಎಲ್ಲಾರು ಒಬ್ರು ಹೊರಗೆ ಬಂದ್ರಂದ್ರೆ ಎಲ್ಲಾರು ಹೊರಗೆ ಇರ್ತಾರೆ. ಬಂದ್ರಿ ಈಗ ನಮ್ಮ ಮನೆಯವ್ರ ಪೇಂಟ್ ತಗೊಂಡು ಈ ಮನೆದಂತ್ರಿ ಮಾಡೋದು ಕೆಲಸ. ಹಿಡಿಲೇನ್ರಿ?
ಪೇಂಟ್ ಇಟ್ಟು ಬಂದು ನಾಷ್ಟ ರೀ. ಕೆಲಸನ ಮಾಡಕತ್ತಿದ್ರ, ಪೇಂಟಿಂಗ್ ಕೆಲಸ ಮಾಡಕತ್ರ ಊಟನ ಅನ್ರಿ. ನಮ್ಮ ಮನೆಯವ್ರು ನಾಷ್ಟ ಮಾಡಕ್ಕೆ ಕರ್ಕೊಂಬಂದಾರ ಇಲ್ಲಿ ಹೋಟೆಲಿಗೆ ರೀ. ದೋಸೆ ರೀ, ಸರಿ. ಹಂಗೆ ಊಟ ಮಾಡಕತ್ತೀರನ್ಮ ಜೇರಾ?
ಊಟ ಮಾಡತ್ತೀರಿ?
ಉಂಡ್ರು.
ಊಟ ಮಾಡ್ಬರ್ರಿ.
ಏನು ಹೋಗವಲ್ತಿ ಇವತ್ತು ಯಾಕ?
ಯಾಕ ದೋಸೆ ಹೊಡ್ದು ಬಂದಿ ಹೋಟೆಲಿಗೆ ಹೋಗಿ.
ಇವತ್ತು ಯಾಕ ಏನು ಹೊಟ್ಟಿನ ಹಸುವು ಆಗವಲ್ತವ ನನಗೂ.
ನಿಂದ ವಾಪಸ್ ಹೋಟೆಲ್ ಅಡ್ಡಾಡು.
ಅಯ್ಯಯ್ಯಯ್ಯಯ್ಯ, ಹೋಟೆಲ್ಗೆ ಒಪ್ಪತ್ತಿದ್ದು ಯಾರು ಹೋಟೆಲ್ ಅಡ್ಡಾಡ್ತಾರಮ್ಮ? ಏನು ಅಚಾನಕ್ ಹೋಗೋ ಅಂತ ಪ್ರಸಕ್ತಾಗ ಬರತ್ತಿ, ಹೌದಿಲ್ಲ?
ಹೇಳಿ.
ಹ್ಞೂ, ಮತ್ತೆ
ಹಂಗ ಸುಮ್ಮನೆ ನಾವು ಡೈಲಾಗ್ ಬಿಡ್ತೈತಿ.
ಪೇಂಟ್ ಇಡಕ್ಕೆ ಹೋಗಿದ್ರ ಅವ್ರು, ಹಚ್ಚಿದ್ರಂತ ಮೇಲೆ ಬೆಳಗ್ಗಿನ ಹೋಗಿ.
ಹ್ಮ್.
ಈಗ ಎಲ್ಲಿಗೆ ಹೊಂಟಾರಂತವ್ರು, ಹಂಗಾಗಿ ಈಗ ಬ್ಯಾಡ್ರಿ ಅಂದ್ರಂತ. ನಾಳೆ ಹೋದ್ರಾತ ಅಂತಂದು ಮತ್ತೆ ವಾಪಸ್ ಕರ್ಕೊಂಬರ ಮುಂದೆ ಅವರು ಏನು ತಿಂದ್ರಂತ ಇವರು. ಮ್ಯಾಮ್ ದೋಸೆ ತೊಗೊಂಡೆ, ಅವ್ರು ಇಡ್ಲಿ ತೊಗೊಂಡ್ರ, ತಿಂದು ಬಂದ್ವಿ.
ಚಲೋ ಆತ್.
ತರಕಾರಿಗೆ ಹೋಗಲ್ಲಮ್ಮ ಈಗ ನೀವು?
ಹ್ಮ್.
ಲೇಟಾಗೇನು? ಲೇಟಾಗೇನು? ನಮ್ಮ ಮನೆಯೊಳಗೆ ಏನಿಲ್ಲ, ತರಕಾರಿ ತೊಗೋಬೇಕು ನಾನು ಅದಕ್ಕೆ.
ಹೌದಾ?
ಹ್ಞೂ ಹ್ಞೂ, ಆಯ್ತು.
ಇನ್ನೊಂದ್ ಸ್ವಲ್ಪ ಹೊತ್ತಾಕೈತಿ. ನಸನಪ್ಪನ ಊಟ ಮಾಡಿ ಬರ್ಬೇಕು ಇನ್ನು.
ಇಲ್ಲಿ ನೋಡ್ರಿಪ್ಪ, ನಮ್ಮ ಸಹನ ಇದನ್ನ ಬ್ಲೌಸ್ ಕಟ್ ಮಾಡಕತ್ತಾಳ್ರಿ. ಇವ್ರ ಕಟಿಂಗ್ ಮಸ್ತ್ ನೋಡ್ರಿಪ್ಪ, ಅದ್ರಾಗ ಎಲ್ಲ ಬಂದ್ಬಿಡ್ತಾವ. ನಾವು ಹೊಲಿತಿದ್ವಿ ಬಿಡು ಅವಾಗ, ನಮ್ಮ ಎಲ್ಲ ಅಯ್ಯೋ ಅಕ್ರ ಇಕ್ರ ಕಟಿಂಗ್ ನಮ್ಮ.
ಕಳ್ಳು ಬೇರೆ, ಪಕ್ಷಿ ಬೇರೆ,
ಒಂದು ಕ್ರಾಸ್ ಬೆಲ್ಟ್ ಫೇಲ್ ಆಗದ ಮತ್ತೊಂದು ಕ್ರಾಸ್ ಬೆಲ್ಟ್ ಹಚ್ಚಾರ ನಿಮ್ಮವ್ವ.
ಒಂದೊಂದು ಜಂಪರ್ ಬೇರೆ.
ನೋಡಲ್ಲಿ ಒಂದೊಂದು ಜಂಪರಿಗೆ ಎರಡು ಕ್ರಾಸ್ ಬೆಲ್ಟ್ ಹಚ್ತಿದ್ವಿ ಅಂತಂದು ಒಂದು ಕ್ರಾಸ್ ಬೆಲ್ಟ್ ಹಚ್ಚಾರ ಸನ. ಏನು ಹಚ್ಲಾರ್ದ ಹೊಡೆದ್ರನ್ವ, ನನಗೆ ಗೊತ್ತೇ ಇಲ್ಲ. ಏನಪ್ಪ ಇದು ಹಾಪ್ ಆಗ್ಬಿಡದಲ್ರಿ ಇದು ಜಂಪರ್. ಅಯ್ಯೋ ಅಯ್ಯೋ, ಕ್ರಾಸ್ ಬೆಲ್ಟ್ ಹಚ್ಬೇಕ್ರಿ ಅದಕ್ಕೆ ಇನ್ನೊಂದು. ನಕ್ಕು ನಕ್ಕು ನಕ್ಕು, ಅದಕ್ಕೆ ಇನ್ನೊಂದು ಕ್ರಾಸ್ ಬೆಲ್ಟ್ ಹಚ್ಚಿ ತಗೋ. ನಾವು ಮಸ್ತ್ ಹೊಲೇರಿದ್ವಿ.
ಪಟ್ನ ಹೋಗ್ಬೇಕ.
ಎಲ್ಲಿಗ್ರಿ?
ಸಂತಿಗೆ ಹೋಗ್ಬೇಕಲ್ಲ ನಾನು.
ಸಂತಿಗೆ ಆಮೇಲೆ ಹೋಗಿ ಸುಮ್ಮಿರಿ. ಅದ್ರಾಗೆಲ್ಲ ಬಂದು ಬರ್ರಿ, ಹೋಗಂಬರ್ರಿ. ಜೇರ ನಸ್ರಿನ, ತರಕಾರಿ ಬರ್ತೀವಲ್ಲ ನಿನ್ನ? ನಸ್ರಿನ್, ತರಕಾರಿ ಬರ್ತೀವಲ್ಲ ನೀನು?
ಏ, ಗಿಫ್ಟ್ ಕೊಟ್ರ ನೋಡ್ರಿ ಇಲ್ಲೇ.
ಏನ್ ಗಿಫ್ಟ್?
ನಿಮ್ ಸಬ್ಸ್ಕ್ರೈಬರ್ ಒಬ್ರು ಗಿಫ್ಟ್ ಕೊಟ್ಟು ಹೋಗ್ಯಾರ ನಿಮಗ.
ಯಾವಾಗ?
ಬಳಿ ಬಳಿ ಬಾಕ್ಸ್ ಇರ್ಬೋದು ನೋಡೋದು ಏನ.
ಹೌದಾ? ಬಿಚ್ಚು ನೋಡೋಣ ನೀನ.
ಹಾ, ತೆಗಿ. ನೀನ ಬಿಚ್ಚುವ, ನೀನ ಕೊಟ್ರ ನೋಡು.
ಏನೋ ಡೇಂಜರ್ ಇದ್ದಿರ್ಬೇಕು ಅದ್ರಾಗ ಅಂತೀನಿ ನಾನು.
ನೀನ ಕೊಟ್ರ ನೋಡೋದು.
ಅಂತ.
ಏನೇನೋ ಗೊತ್ತಿಲ್ಲ, ನಾ ತೆಗಿದಂತ್ರ ನೋಡಿಲ್ಲ.
ಏನಂತ ಹೇಳಿ ನಾನು?
ಹೇಳು.
ಏನ್ ಬಿಚ್ಚಕ್ ಬರ್ಲಾರ್ದಂಗ ಕಟ್ಟಿಟ್ಬಿಟ್ರಲ್ಲ ಅದನ್ನ.
ತೆಗೆದು ಬಿಡ, ತಗ್ಲಿಂತ ಹರಿದ್ ಬಿಡೋದನ.
ಆ?
ಒಂದು ಸೈಡ್ಲಿಂದ ಹರಿದ್ ಬಿಡೋದು. ಇವ್ ನನ್ನ ಮಗ ನೋಡಿಲ್ಲ.
ನೋಡದ್ನೆ ಹರ್ಯಾಕ ಬಿಟ್ಟ.
ಏ ಚಲೋದ ಕೊಟ್ಟಾರಲ್ರಿ ಗಿಫ್ಟ್ ನಿಮಗ.
ನೋಡ್ರಿ ಗಿಫ್ಟ್.
ಹೆಗಲ ಮೇಲೆ ಹೊತ್ಕೊಂಡು ಹೋಗುವ ಅದನ.
ಖೀರ್ ಮಾಡ್ಬೇಕಿದನ್ನ, ಅದಕ್ಕೆ ನಮ್ಮ ಅಕ್ಕ ಇಟ್ಟಿದ್ದಾಳ ನನಗೋಸ್ಕರ. ನೀವು ಇದನ್ನ ಮಾಡಿದ್ದೀರಿ ಹಿಂಗ, ಹೌದಿಲ್ಲ?
ಆ
ಗೊತ್ತ ನನಗ. ಖೀರು ಪಕೋಡ ಮಾಡೋದು ಅದ್ರಿಂದ.
ಮಾಡಿ ಮಾಡಿ ಇವತ್ತು ಪಕೋಡ ಮಾಡ.
ಬಾಯ್ ಬಾಯ್, ಸಂಜೆ ಒಂದು ಬರ್ತೇನೆ ಅಂತ್ರಿ ಬಾ. ಇಲ್ಲ, ನಾಳೆ ಬರ್ತೀನಿ ನಾಳೆ. ಇವತ್ತು ಹೋಗಿ ನಾನು ಒಂದು ಸ್ವಲ್ಪ ಏನ್ರ ಸೀರೆ ಪಾರಿ.
ಜಲ್ದಿ ಬಾ, ಪಾನಿಪುರಿ ಪಾರ್ಟಿ ಮಾಡೋಣ.
ಯಾವಾಗ? ನಾಳೆ?
ಇವತ್ತು.
ಇವತ್ತ ಬರ್ರಿ ಮತ್ತೆ ಹೋಗನ್ರಿ, ಹೋಗನ್ ಬರ್ರಿ.
ಸುಮ್ಮನೆ ಕೇಳ್ತದಂತ ಅವ್ರು ಕೇಳ್ಸಿದ್ರು.
ಅಲ್ಲೇ ಹೋಗನ್ ಬರ್ರಿ ಮತ್ತೆ.
ಈಗ ಅಲ್ವಾ, ಈಗೇನು ಊಟ ಮಾಡಿಲ್ಲ ಈಗ.
ಹ್ಞೂ, ಮತ್ತೆ ನಾನು ಈಗ ಅರ್ಧ ದೋಸೆ ತಿಂದು ಬಂದೀನಿ.
ನನ್ನ ಸಬ್ಸ್ಕ್ರೈಬರ್ ಯಾರೋ ಫೋನ್ ಹಚ್ಚಾರಂದ್ರಿ, ಏನ್ ನೀವು?
ಮಂಗ್ಳೂರಿನಿಂದ ಹಚ್ಚಿದ್ರೆ ಸೀಮಾ ಅಂತೇಳಿ ಅಂದು. ಹ್ಞೂ, ಕೇಳಿದ್ರು ನಿನಗೂ ನಜ್ಮಾಗದು ಕೇಳಿದ್ರು, ಜಯರಾನ್ ಜೋಡಿ ಮಾತಾಡಿದ್ರು.
ಅಯ್ಯೋ, ನನ್ನ ಮನೆಯವ್ರಿಗೆ ಊಟ ಕೊಡತ್ತೀನಿ. ಹಚ್ಚಂತವ ಆಮೇಲೆ ಫೋನ್, ನೀವು ಹೋಗಿ ಬರ್ರೆ, ಫೋನ್ ಹಚ್ಚೋ.
ಹಾಂ, ಆಯ್ತು, ಅಲ್ಲೇ ಕೆಳಗೆ ಬರ್ರಿ, ಕೆಳಗೆ ಪಾರ್ಟಿ ಮಾಡೋಣ್ರಂತ ಅಲ್ಲಿ ಕೆಳಗೆ.
ಎಲ್ಲಿ? ಅಲ್ವಾ, ನಾವು ಈಗ ರಸ್ತೆ ಮಾಡತ್ತಾರಲ್ರಿ ಅಲ್ಲಿ.
ಆಯ್ತು ಆದ್ರ.
ನೋಡೋಣ ತಗೋ, ಬರೋಣ ಈಗ. ಇಲ್ಲಿ ಬಾ, ಇಲ್ಲಿ ಫಸ್ಟ್ ಮಾಡೋಣ.
ಆಯ್ತು, ಓಕೆ. ತರಕಾರಿ ಅದು ಇಟ್ಟು ಬರ್ತೀನಿ ಅಂತ, ನೀವು ಫೋನ್ ಹಚ್ಚಿರಂಗ. ಬಾ ಜೇರ, ಹೋಗೋಣ. ಹ್ಞೂ, ಇಲ್ಲಿ ಬಂದಿರಿಪ್ಪ ನಾವು ತರಕಾರಿಗೆ. ನೋಡಂಬರಿ ಸಪ್ಪದೇನು ಹಚ್ಚಾರನ. ಗದ್ಲು ತುಂಬೈತ್ರಿ ಇವತ್ತು ತರಕಾರಿ. ಇವತ್ತು ಎರಡು ಸಲ ಕಬ್ಬಿನ ಹಾಲು ಆತ್ವಾ.
ಉಪವಾಸ ಅದೀರಿ ತಗೋರಿ, ಒಪ್ಪತ್ತದೀವ.
ಆ ಒಪ್ಪತ್ ಒಪ್ಪತ್ ಅಂತಂದನ ಎಲ್ಲ ಕುಡಿದಾಗೈತಿ ಇವತ್ತು. ಮಸ್ತ್ ಐತ ನೋಡ್ರಿ ಕಬ್ಬಿನ ಹಾಲಿಲ್ಲಿ. ಚಾಚಾ ಬಂದ್ರನ್ಮ ಬಾ ಅಂತ ಹೇಳಿದ್ನಿ, ಬರ್ಲೇ ಇಲ್ಲ ನಮ್ಮ ಮನೆಯವ್ರೇನು. ಹೋಗ್ಬರ್ತೀನಿ ತಗೋರಿ ಬಾ. ಆ ಚಾಚಾ ಬಂದ್ರ ಬರ್ತೀನಿ ತಗೋ, ನೋಡೋಣ ಸಾಯಂಕಾಲ ರಾತ್ರಿ.
ಬೇಜಾರಾಗತ್ತ ಬಾ.
ಹ್ಞೂ, ರಾತ್ರಿ ಬರ್ತೀನಿ ಅಂತ. ಅರ್ಬಿ ತೊಗೊಂಬಂದ್ರೆ ವಾಸಿ ಇತ್ತದ, ಅರ್ಬಿ ತೊಗೊಂಬರ್ಲ ಅಂದ್ರೆ ಹಿಂಗದ. ಇರ್ಲಿ ತ. ಓಕೆ, ಬಾಯ್ ಬಾಯ್ ನಜ್ಮಾ. ಹೋರ್ ಪಟ ಪಟ, ಹುಡುಗರು ಬಿಟ್ಟು ಬಂದಿರಿ ಇಬ್ರು ನೀವು. ಹಾಂ,
ನಾವು ಮನೆಗೆ ಬಂದಿರಿ. ಮನೆಗೆ ಬಂದು ತರಕಾರಿ ಅದೆಲ್ಲ ಎತ್ತಿ ಬಿಟ್ಟು ಸ್ವಲ್ಪ ಕಸ ಅದೆಲ್ಲ ಗುಡಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚಿದಿರಿ. ಫ್ರೆಶ್ ಅಪ್ ಆಗಿ ಈಗ ಒಂದು ಸ್ವಲ್ಪ ದರ್ಗಾಕ್ಕೆ ಅದು ಹೋಗಿ ಬಂದು ಅಡುಗೆ ಮಾಡ್ತೀನಿ ರೀ.
ಇಲ್ಲಿ ಸ್ವಲ್ಪ ಇದು ಮಾಡೋಣ ರೀ, ಆಲೂಗಡ್ಡೆ ಪಲ್ಯ ರೀ. ಸಾರು ಐತ್ರಿ, ಬೆಳಿಗ್ಗೆ ಮಾಡಿದ್ದು ಸಾರು ಹಂಗೈತೆ. ಅಂದ್ರೆ ಮೊಸ್ರು ಪ್ಯಾಕೆಟ್ ತೊಗೊಂಬಂದಿತ್ತು ರೀ, ಮೊಸ್ರು ಹಾಕೊಂಡು ಉಂಡ್ಬಿಟ್ಟಾರ ಅವರು, ಸಾರು ಹಂಗೆ ಉಳ್ದೈತ್ರಿ. ಅದು ಅನ್ನನ ಐತಿ, ಅನ್ನ ಸ್ವಲ್ಪ ಮಾಡ್ಬೇಕಷ್ಟೇ ರೀ. ಈಗ ಆಲೂಗಡ್ಡೆ ಪಲ್ಯ ಮಾಡೋಣ ರೀ. ನಮ್ಮ ಆಸಿಫಂದು ಇಷ್ಟವಾದ ಪಲ್ಯ ಮಾಡೀನಿ ರೀ ಇವತ್ತು, ಆಲೂಗಡ್ಡೆ ಪಲ್ಯ ರೀ. ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ. ಖುಷಿ ಅನ್ಪ ಇವತ್ತು. ಹ್ಞೂ ಹ್ಞೂ ಅಂತ ಅಂದೆ ಅವ್ನು. ಇಲ್ಲದೊಂದು ಶಾಣಿಗೆ ಕರಿ ತತ್ತಿ ತರಿಸ್ವಾ ಅಂತಂತಾನ್ರಿ. ಊಟ ಮಾಡಿದ್ರಿ? ಎಷ್ಟು ಜಲ್ದಿ ಮಾಡಿದ್ರಲ್ರಿ ನೀವು?
ನಿದ್ದೆ ಬರತ್ತೆ, ಮಕ್ಕೊಂಬಿಡ್ತೇನೆ.
ಮಕ್ಕೊಂಬಿಡ್ತೀರಿ? ನಿದ್ದೆ ಬರಾಕತ್ರಿ ಆಗಲ್ಗೆ? ಇನ್ನೂ 8 ಗಂಟೆ ಈಗ.
8:30.
8:30 ಆತನ್ರಿ. ಹ್ಞೂ ಹ್ಞೂ ಚಲೋ ಆಯ್ತು ಬಿಡ್ರಿಪ್ಪ. ಚಲೋ ಆತವ್ರು, ಊಟ ಮಾಡಿ ಮಕ್ಕೊಂಬಿಡ್ರಿ, ಮತ್ತೇನು ಮಾಡ್ತೀರಿ? ಮೊದ್ಲ ಹೊರಗೆ ಮಳೆ ಮಾಡೋಂದಾಗೈತಿ, ಥಂಡಿ ಬಿಟ್ಟೈತಿ. ಅಮ್ಮ ಬರ್ತೀನಿ ಅಂತಂದ್ರೆ ದರ್ಗಾಕ್ರಿ, ಅಪಾರ ಜೋಡಿ ಬರಲಿಲ್ಲ ನೋಡ್ರಿ.
ಬಂದಿಲ್ಲ.
ಬೈದ್ರನ್ರಿ ಮತ್ತೆ ಅಲ್ಲೆಲ್ಲ ನೋಡಲಿಲ್ಲ ನೀವೇನ?
ಬಡಿಲ್ಲ.
ಇಲ್ಲಿ ನಾನು ಸ್ವಲ್ಪ ಚಹಾ ಮಾಡ್ಕೊಳಕತ್ತೀನಿ ರೀ. ಅಮ್ಮ ಬಂದ್ರಿ ವಾಪಸ್, ನಾನು ಬರೋ ಮಠ ಅಂದ್ರೆ ಅವರು ಬಂದ್ಬಿಟ್ರಿ. ಹೋಗಿ ನಾಳೆ ಏನೋ ಮೀನಾ ತೊಗೊಂಬರ್ತಾರಂತ್ರಿ, ಹಾಗಾಗಿ ಮೀನಾ ತೊಗೊಂಬರ್ತೀನಿ ನಾನು ನಾಳೆ ಅಂತ ಒಂದು ದೊಡ್ಡ ಸ್ಟಾರಿನ ಚೀಲ ತುಂಬ್ಕೊಂಡು ಹೋಗಿದ್ರಿ ಅಮ್ಮ. ಒಲ್ಲೆ ಅಂತ ಅಂದ್ ಬಂದ್ರ ಅಂದ್ರೆ ಮೀನಾ ತರಬೇಕಲ್ರಿ ಅವ್ರು, ಹಾಗಾಗಿ ಬಂದ್ಬಿಟ್ರಿ. ನಾಳಿದ್ದ ಮೀನದಂಗೆ ಸ್ಟಾರ್ಟ್ ಮಾಡ್ತಾರಂತ, ಇರ್ಲಿ ಬಿಡಮ್ಮ ಅಂತಂದೆ. ಊಟ ಕೊಟ್ಟೆ, ಊಟ ಮಾಡಿದ್ರು ಅವರು. ನಾನು ಸ್ವಲ್ಪ ಸಂಗಿಗೆ ಹೋಗಿದ್ದೆ ರೀ, ಸಂಗಿಗೆ ಹೋಗಿ ಬಂದೆ, ರೊಕ್ಕ ತುಂಬಿ. ಆಮೇಲೆ ಕಡೆ ಈಗ ಸ್ವಲ್ಪ ಚಾನ ಬಿಸ್ಕಿಟು ತಿಂತೀನಿ ರೀ. ಈಗ ನಾನು ಒಂದು ಸ್ವಲ್ಪ ಚಾನು ಬಿಸ್ಕಿಟು ತಿಂತೀನಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.